Hi friends, welcome to Usha Chinnu YouTube channel. So ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಬ್ಲಾಗ್ ನಮ್ಮ ಮನೆ ದೇವ್ರ ಬ್ಲಾಗ್ ಆಗಿರುತ್ತೆ. ಸೊ ನಾವು first time ಮದುವೆ ಆಗ್ತಾಯಿಂದನೂ ಹೋಗ್ಬೇಕು ಹೋಗಬೇಕು ಅಂತಿದ್ವಿ, ಬಟ್ ಆ ಟೈಮ್ ಬಂದಿರಲಿಲ್ಲ. ಏನು ಅಂತಾರಲ್ಲ, ಪ್ಲ್ಯಾನಿಂಗ್ ಮಾಡ್ಕೊಂಡ್ರೆ ಅದಾಗೋದಿಲ್ಲ ಅಂತಾರಲ್ಲ, ಸೊ ಅದಕ್ಕೋಸ್ಕರ ಹಂಗೆ ಆಗ್ತಿತ್ತು. ಹೋಗ್ಬೇಕು ಅಂದರೆ ಏನಾದರೂ ಒಂದು ಅಡೆತಡೆ ಆಗ್ತಾನೆ ಇತ್ತು. ಸೊ ಕೊನೆಗೂ ಇವತ್ತು ಹೋಗ್ತಾ ಇದ್ದೀವಿ. ನಾನು 2 ಇಯರ್ಸಿಂದ 2.5 ಇಯರ್ ಆಯಿತು ಮದುವೆ ಆಗಿ. ಸೊ ಅವತ್ತಿಂದನೂ ಹೋಗ್ಬೇಕು ಹೋಗ್ಬೇಕು ಅಂತಂದ್ವಿ, ಬಟ್ ಆಗಿರಲಿಲ್ಲ. ಬಟ್ ಇವತ್ತು ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬಂದು 20 ಇಯರ್ಸ್ ಆಗಿದೆ ಮನೆ ದೇವ್ರಿಗೆ ಹೋಗಿ. ಅವ್ರ ಅಮ್ಮ ಇದ್ದಾಗೇನೋ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ದು, ಅವರು ಕೂಡ ಹೋಗಿರ್ಲಿಲ್ಲ. ನಾವಿಬ್ರು first time ಅಂತಾನೆ ಹೇಳ್ಬೋದು. ಸೊ ನಮ್ಮ ಮನೆ ದೇವ್ರು ಬಂದು ಬಸವೇಶ್ವರ. ಸೊ ನಿಮ್ಮ ಮನೆ ದೇವ್ರು ಯಾವುದು ಅಂತ ಕಮೆಂಟ್ ಮಾಡಿ ರೀ.
ಹಾ.
ನಿಮ್ಗೆ ಏನ್ ಅನ್ನಿಸ್ತಿದೆ?
ತುಂಬಾ ಖುಷಿ ಆಗ್ತದೆ ಮನೆ ದೇವ್ರಿಗೆಲ್ಲ ಹೋಗ್ತಾ ಇರೋದು. ಆವಾಗ ನಾನು ಅಮ್ಮನ ಜೊತೆ ಹೋಗಿದ್ದು, ಸೆವೆಂತ್ ಏನೋ ಓದ್ತಾ ಇದ್ದೆ. ಅವಾಗ ಹೋಗಿದ್ದೆ. ಆಗ ಹೋಗಿ ಮುಡಿ ಕೊಟ್ಕೊಂಡು ಬಂದಿದ್ದೆ. ಅದಾದ್ಮೇಲೆ ಇವತ್ತೇ ಹೋಗ್ತಾ ಇರೋದು.
ಸೊ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ ಅಲ್ವಾ ನಾವು?
ಹಾ.
ಮೂಗೂರು, ಮೂಗೂರು ತಿಪ್ಪದೇವಿ.
ತ್ರಿಪುರ ಸುಂದರಿ.
ಹಾ, ತ್ರಿಪುರ ಸುಂದರಿ, ಅಲ್ಲಿಗೆ ಹೋಗಿದ್ವಿ.
ಹಾ.
ಬಟ್ ಇನ್ನೊಮ್ಮೆ ಇನ್ನೊಂದು ಕಾತಾಳಿ ಬಸವೇಶ್ವರ, ಅದಕ್ಕಿನ್ನೂ ನಾವು ಹೋಗಿಲ್ಲ.
ಹಾ.
ಅದು ಮಹರ್ಷಿ ಬೆಟ್ಟದ ಹತ್ರ ಇರೋದು.
ಹಾ.
ಅದಕ್ಕೆ ಫುಲ್ ಫ್ಯಾಮಿಲಿ ಹೋಗೋಣ ಆಯ್ತಾ? ಅಲ್ಲಿಗೂ ನೀವು ನೋಡಿಲ್ಲ ಅಲ್ವಾ?
ಇಲ್ಲ.
ನಾನು ಎರಡೇ ಸಲ ಮಾತ್ರ ಹೋಗಿರೋದು.
ನಾನು ನೋಡೇ ಇಲ್ಲ.
ಮದುವೆ ಆದಾಗಿಂದ ನಾನು ಕೂಡ ಹೋಗೂ ಇಲ್ಲ, ನೋಡಿಲ್ಲ. ಅದು ಅಷ್ಟೇನೆ, ಅದು ಚೆನ್ನಾಗಿದೆ. ಅದು ಕಾಡ್ ಮಧ್ಯೆ ಇರೋದು, ಮಹರ್ಷಿ ಬೆಟ್ಟದ ಹತ್ರ ಇರೋದು ಅದು.
ಹುಲಿ ಸಿಂಹ ಬಂದ್ಬಿಟ್ರೆ?
ಹುಲಿ ಸಿಂಹ ಬಂದ್ರೆ ಏನೂ ಇಲ್ಲ, ಸೈಡಲ್ಲಿ ನಿಂತ್ಕೊಳ್ಳೋದು, ಅದು ಹೋದ್ಮೇಲೆ ಹೋಗೋದು.
ನೀರ್ ಸೈಡಲ್ಲಿ ಹೋಗೋದು ನಿಂತ್ಕೊಳಕ್ ಬಿಡುತ್ತಾ ಅದು?
ಅಂದ್ರೆ ಕಾಡಂದ್ರೆ ಫುಲ್ ಕಾಡಲ್ಲ, ಸ್ವಲ್ಪ ಕಾಡ್ ತರ ಅಷ್ಟೇನೆ.
ಹಂಗೆ.
ಒಂದು ಊರಿಂದ ಆಚೆ ಇರೋದದು.
ಅಲ್ಲಿ ಹುಲಿ ಸಿಂಹ ಬರ್ತದ, ನೀನ್ ಕೊಟ್ಬಿಟ್ಟು ನಾನು ಬಂದ್ಬಿಡ್ತೀನಿ.
ಇಂತ ಇಂತ ಗಂಡ, ಯಪ್ಪ, ತನ್ ಸೇಫ್ಟಿನೇ ನೋಡ್ಕೊಬರಿ.
ಹಾ. ಕೊಟ್ಬಿಡ್ತೀನಿ, ತಗೊಳಪ್ಪ ನಿನ್ಗೆ ಏನ್ ಬೇಕು ಕೊಟ್ಬಿಟ್ಟು ನನ್ ಬಿಟ್ಬಿಡು ಅಂತ ನಾನು ಬಂದ್ಬಿಡ್ತೀನಿ.
ನಾನ್ ಜೊತೆಗೆ ಹೋಗ್ತಿದ್ದೆ, ನಮ್ಮ ಅಪ್ಪ ಅಮ್ಮನ ಜೊತೆಗೆ ಬರ್ತಾರ, ಏನ್ ಮಾಡ್ತೀಯ?
ಅವರು ಎಕ್ಸ್ಟ್ರಾ ಎಕ್ಸ್ಟ್ರಾ ಸೈಡ್ಸ್ ಅಂತ ಕೊಟ್ಬಿಡ್ತೀನಿ.
ಅಯ್ಯಪ್ಪ, ಇಂತ ಅಳಿಯನ, ಅಯ್ಯಪ್ಪ. ನೋಡಿ ಗಾಯ್ಸ್, ಇಲ್ಲಿ ಶೂಟಿಂಗ್ ತೆಗಿತಿದ್ದಾರೆ ಬಿಳ್ಕೆರೆ ಹತ್ರ. ರಾಜ್ಕುಮಾರ್ ಮತ್ತೆ ರಜನಿಕಾಂತ್. ಟೆಂಪಲ್ಗೆ ರೀಚ್ ಆದ್ವಿ. ದೊಡ್ಡಕೊಪ್ಪಲಿಂದ ಸುಮಾರು ಒಂದು 5 ಕಿಲೋಮೀಟರ್, 3 ಕಿಲೋಮೀಟರ್, 5 ಕಿಲೋಮೀಟರ್.
5.
ಕ್ಲೋಸ್ ಆಗಿ ಹೋಗಿದೆ. ಸೊ ಗೈಸ್, ಪೂಜೆ ಮಾಡೋ ಪೂಜಾರಿ ಅವರು ಅವ್ರ ಊರಲ್ಲಿದ್ದಾರೆ. ಅವ್ರನ್ನ ಕರ್ಕೊ ಬರೋಕೆ ಈಗ ನಾವು ಹೋಗ್ತಾ ಇದ್ದೀವಿ. ಸೊ ಅವ್ರ ಊರು ಬಂದು ಆಯರಳ್ಳಿ ಅಂತ, ಅಲ್ಲಿರೋದು. ಅವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದು ಆಮೇಲೆ ಪೂಜೆ ಮಾಡಿಸ್ಕೊಂಡು ಅವ್ರ ಮನೆಗೆ ಬಂದಿದ್ದೀವಿ. ರೆಡಿ ಆಗಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಹಳೆ ಮನೆ ಚೆನ್ನಾಗಿದೆ. ಪುರೋಹಿತರು ಬಂದರು. ಅವ್ರು ಇವತ್ತಾನೆ ಎಷ್ಟು ಪೂಜೆ ಮಾಡ್ಕೊಂಡು ಮನೆಗೆ ಹೋಗಿದ್ರಂತೆ. ಸೊ ನಾವು ಹೋಗಿ ಕರ್ಕೊಂಡು ಬಂದ್ವಿ.
ಸೊ ಗಾಯ್ಸ್, ಇದೇ ನಮ್ಮ ಮನೆ ದೇವರು. ಇಲ್ಲೇ ಒಡೆದು ನೋಡಿರೋ ದೇವರು ಬಸವೇಶ್ವರ. ಗಾಯ್ಸ್, ಆ ದೇವಸ್ಥಾನ ದರ್ಶನ ಆಯ್ತು. ಇಲ್ಲಿ ಒಟ್ಟು ಒಂದು 5 ದೇವಸ್ಥಾನ ಏನೋ ಇದೆ ಅಂತೆ, ಅದಕ್ಕೆ ಕೀ ಕೊಟ್ಟಿದ್ದಾರೆ, ನೋಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗ್ತಾ ಇದ್ದೀವಿ. ಸುತ್ತ ಗದ್ದೆ ಊರು. ಸೊ ಅಲ್ಲಿದೆ ನೋಡಿ ದೇವಸ್ಥಾನ. ಅಲ್ಲಿಂದ ಎಲ್ಲರಿಗೂ ನಡ್ಕೊಂಡೇ ಬರ್ತಾರೆ ಅದು. ಚೆನ್ನಾಗಿದೆ, ಫುಲ್ಲು ಒಂಥರ ಸಸ್ಯ ಬೆಳ್ಕೊಬಿಟ್ಟೈತೆ.
ಅವ್ರಿಗೆ ಹುಷಾರಿಲ್ವಲ್ಲ.
ಪಾಪ ಅವ್ರಿಗೆ ಹುಷಾರಿಲ್ಲ. ಸೊ ಅಂದ್ರೆ ಅವ್ರು ಕ್ಲೀನಾಗಿ ಇಟ್ಕೋತಿದ್ರೇನೋ. ಸೊ ನಾವೇ ಕೀ ಓಪನ್ ಮಾಡ್ತಿರೋದು, ಅವ್ರಿಗೆ ಸ್ವಲ್ಪ ಕೈ ಆಗೋದಿಲ್ಲ, ಅದಕ್ಕೋಸ್ಕರ. ನೋಡಿ ಸುತ್ತ ಹೆಂಗಿದೆ. ಇದೇ ದೇವರು ಒಡೆದು ನೋಡಿರೋದು ನೋಡಿ. ಅಲ್ಲಿ ಬಸವೇಶ್ವರ, ಇಲ್ಲಿ ಲಿಂಗ. ಗಾಯ್ಸ್, ಇಲ್ಲಿ ಹಾವು ಪೊರೆನೂ ಇದೆ. ಇಲ್ಲಿ ಹಾವು ಬಂದು ಓಡಾಡುತ್ತೆ ಅನ್ಸುತ್ತೆ ಅಲ್ಲಿ ನೋಡಿ. ಸೊ ಗಾಯ್ಸ್, ನಾವು ಅಲ್ಲಿ ಹಾವನ್ ಪೊರೆ ನೋಡಿದ್ವಿ. ಮೇ ಬಿ ಇವತ್ತು ಫ್ರೈಡೇ ಅಲ್ವಾ, ಶಿವ ಇದ್ದಿದ್ದ ಕಡೆ ಹಾವು ಇದ್ದೇ ಇರುತ್ತೆ. ಸೊ ಇಲ್ಲಿ ಹಾವು ಕೂಡ ಬಂದು ಹೋಗುತ್ತೆ ಅನ್ಸುತ್ತೆ. ನೋಡಿ ಸ್ವಲ್ಪ ಭಯ ಆಯಿತು ನನಗಂತೂ. ಸೊ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮತ್ತೆ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು ಬೇರೆ ಆಗೋಯ್ತು, ಲೇಟಾಗಿ ಬಂದ್ಬಿಟ್ಟಿದ್ದೀವಿ ನಾವು, ಅದಕ್ಕೋಸ್ಕರ ಈಗ ಅಲ್ಲಿ ಹೋಗ್ಬಿಟ್ಟು ತಮ್ಮಪ್ಪ ಅವ್ರನ್ನ ಬಿಟ್ಬಿಟ್ಟು ಅವ್ರ ಮನೆಗೆ, ಅಲ್ಲಿಂದ ಮೈಸೂರಿಗೆ ಹೋಗ್ತೀವಿ. ಗೈಸ್, ಇದೇ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅವ್ರನ್ನ ಡ್ರಾಪ್ ಮಾಡಿ ನಾವು ಹೊರಡ್ತಾ ಇದ್ದೀವಿ ಮೈಸೂರಿಗೆ. ಗೈಸ್, ಮೈಸೂರಿಗೆ ಎಂಟ್ರಿ ಆದ್ವಿ. ಈಗ ಇಲ್ಲಿ ಎಲ್ಲಾದರೂ ನಾಷ್ಟ ಮಾಡಿಕೊಂಡು ಮನೆಗೆ ಹೋಗ್ಬೇಕು. ಗಾಯ್ಸ್, ಇಲ್ವಾಲ್ ಹತ್ರ ಇರುವ ಉಡುಪಿ ಗ್ರ್ಯಾಂಡ್ ಹೋಟೆಲ್ಗೆ ಬಂದಿದ್ದೀವಿ. ಅವರು ಇಡ್ಲಿ ಸಾಂಬಾರು ತಗೊಂಡಿದ್ದಾರೆ. ನಾನು ಆನಿಯನ್ ದೋಸೆ ಆರ್ಡ್ರ್ ಮಾಡಿದ್ದೀನಿ, ಬಟ್ ಇನ್ನೂ ಬಂದಿಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಬೇಬಿ ರೆಡಿ ನಿಂತಿದೆ. ನಾನು ಆರ್ಡ್ರ್ ಮಾಡಿರೋ ಆನಿಯನ್ ದೋಸೆನೂ ಕೂಡ ಬಂತು. ಈಗ ತಿನ್ಕೊಂಡು ಮನೆಗೆ ಹೋಗೋದು. ಸೊ ಗಾಯ್ಸ್, ಇವಾಗ ಬಂದು ಮನೆಗೆ ರೀಚ್ ಆದ್ವಿ. ಟೈಮ್ ಬಂದು 12 ಓ ಕ್ಲಾಕ್ ಆಗಿದೆ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.